ಹಾಯ್ ಎವ್ರಿವನ್, ಇವತ್ತಿನ ರೆಸಿಪಿ ನನ್ನ ಫೇವ್ರೆಟ್ ಫಿಶ್ ಮಸಾಲ ಫ್ರೈ. ಇದಕ್ಕೆ ನಾನಿಲ್ಲಿ 2 ಸ್ಪೂನಷ್ಟು ಕೊತ್ತಂಬರಿ ಬೀಜವನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ತಿದ್ದೀನಿ. ಹಾಗೆ 25 ಒಣಮೆಣಸಿನಕಾಯಿಯನ್ನು ಕೂಡ ಡ್ರೈ ರೋಸ್ಟ್ ಮಾಡ್ಕೊಳ್ತಿದ್ದೀನಿ. ನಾನು ಇವೆರಡನ್ನು ಮಾತ್ರ ಡ್ರೈ ರೋಸ್ಟ್ ಮಾಡ್ಕೊಳ್ಳೋದು. ನಂತರ ಡ್ರೈ ರೋಸ್ಟ್ ಮಾಡ್ಕೊಂಡಂಥ ಒಣಮೆಣಸಿನಕಾಯಿಯನ್ನು 2 ನಿಮಿಷಗಳ ಕಾಲ ನೀರಿನಲ್ಲಿ ನೆನೆಸಿಡ್ತೀನಿ. ಹೀಗೆ ಮಾಡೋದ್ರಿಂದ ಅದರಲ್ಲಿರುವ ಧೂಳು ಹೋಗ್ತದೆ, ಹಾಗೆ ಕಲರ್ ಕೂಡ ಚೆನ್ನಾಗಿ ಬರ್ತದೆ. ನಂತರ ಮಸಾಲೆ ರುಬ್ಬಲಿಕ್ಕೆ ನಾನು ಆಗ ಡ್ರೈ ರೋಸ್ಟ್ ಮಾಡಿರುವಂಥ ಒಣಮೆಣಸಿನ್ಕಾಯಿ, ಕೊತ್ತಂಬರಿ ಬೀಜ, 1 ಸ್ಪೂನಷ್ಟು ಜೀರಿಗೆ, ಲಿಂಬೆ ಗಾತ್ರದಷ್ಟು ಹುಳಿ, ಸ್ವಲ್ಪ ಶುಂಠಿ, 12 ಬೆಳ್ಳುಳ್ಳಿ, 1 ಸ್ಪೂನು ಯೆಲ್ಲೋ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರನ್ನು ಹಾಕಿ ರುಬ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬಂಗಡೆ ಮೀನನ್ನು ತೊಗೊಂಡಿದ್ದೀನಿ. ಅದಕ್ಕೆ ಈ ರೀತಿಯಲ್ಲಿ ಕಟ್ಸ್ ಹಾಕಬೇಕು. ರುಬ್ಬಿರುವ ಮಸಾಲೆಯಲ್ಲಿ ನಮ್ಗೆ ಈಗ ಎಷ್ಟು ಬೇಕು ಅಷ್ಟು ಮಸಾಲೆಯನ್ನು ತಗೊಂಡು ಉಳಿದಿರೋ ಮಸಾಲೆಯನ್ನು ಡಬ್ಬದಲ್ಲಿ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಕೊಂಡ್ರೆ ಒಂದು ವಾರದವರೆಗೂ ಕೆಡೋದಿಲ್ಲ. ಯಾವ ಹದಕ್ಕೆ ಮಸಾಲೆ ಇರಬೇಕು ಅಂತ ನೋಡಿಕೊಂಡು ಅಷ್ಟು ನೀರನ್ನು ಸೇರಿಸ್ಕೋಬೇಕಾಗ್ತದೆ. ಮೀನಿಗೆ ಮಸಾಲೆ ಹಚ್ಚೋ ಮೊದಲೇ ಉಪ್ಪು, ಖಾರ, ಹುಳಿ ಎಲ್ಲ ಸರಿದೆ ಅಂತ ನೋಡಿಕೊಂಡು ಮಸಾಲೆನ ಹಚ್ಕೋಬೇಕು. ಮಸಾಲೆ ಎಲ್ಲ ಅಪ್ಲೈ ಮಾಡಿ ಆದ ನಂತರ ಅರ್ಧ ಗಂಟೆಗಳ ಕಾಲ ಮ್ಯಾರಿನೇಟ್ ಆಗಲಿಕ್ಕೆ ಇಡ್ತಾಯಿದ್ದೀನಿ. ನಂತರ ಕೋಟಿಂಗ್ ಮಾಡಲಿಕ್ಕೆ ನಾನಿಲ್ಲಿ ಬಾಂಬೆ ರವೆಯನ್ನು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಕಲಿಸ್ಕೋಬೇಕು. ಆನಂತರ ಮೀನನ್ನು ಒಂದು ಸೈಡಲ್ಲಿ ಇಟ್ಕೊಂಡು ರವೆಗೆ ಈ ರೀತಿಯಲ್ಲಿ ಡಿಪ್ ಮಾಡ್ಕೊಬೇಕು. ನಂತರ ನಾನು ಫ್ರೈ ಮಾಡಲಿಕ್ಕೆ ಇಲ್ಲೊಂದು ತವಾ ಇಡ್ತಾಯಿದ್ದೀನಿ. ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ ಅಥವಾ ತೆಂಗಿನೆಣ್ಣೆ ಯಾವುದನ್ನು ಕೂಡ ಯೂಸ್ ಮಾಡ್ಬೋದು. ಎಣ್ಣೆ ಫುಲ್ ಬಿಸಿ ಆದ ನಂತರ ಮ್ಯಾರಿನೇಟ್ ಆಗಿರುವಂಥ ಮೀನನ್ನು ಅದಕ್ಕೆ ಹಾಕಬೇಕು. ಈ ಹಂತದಲ್ಲಿ ಗ್ಯಾಸ್ ಫ್ಲೇಮ್ ಹೈ ಇರಲಿ. ಮೀನನ್ನು ಹಾಕಿದ ನಂತರ ಗ್ಯಾಸ್ ಫ್ಲೇಮನ್ನು ಮೀಡಿಯಮ್ ಆಗಿಡಿ. ಪ್ರತಿಯೊಂದು ಸೈಡ್ ಕೂಡ 5ರಿಂದ 6 ನಿಮಿಷಗಳ ಕಾಲ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೋಬೇಕು. ಇದರಲ್ಲಿ ಮೇನ್ ಟಿಪ್ ಏನು ಫಾಲೋ ಮಾಡಬೇಕಂದ್ರೆ, ಆಯಿಲ್ ಫುಲ್ ಬಿಸಿ ಆದ ನಂತರನೇ ಮೀನನ್ನು ಹಾಕಬೇಕು. ಅದರ ಮುಂಚೆ ಹಾಕಿದರೆ ಕೋಟಿಂಗ್ ನಿಲ್ಲೋದಿಲ್ಲ. ಹಾಗೂ ಕೂಡ ಕೋಟಿಂಗ್ ನಿಲ್ಲದೇ ಇದ್ದರೆ ಮಸಾಲೆ ರುಬ್ಬುವಾಗ 1 ಸ್ಪೂನ್ ಅಕ್ಕಿ ಹಿಟ್ಟು ಮತ್ತು ಆಯಿಲನ್ನು ಸೇರಿಸ್ಕೊಳ್ಳೋದ್ರಿಂದ ಕೂಡ ಕೋಟಿಂಗ್ ಚೆನ್ನಾಗಿ ನಿಲ್ತದೆ. ಹೀಗೆ ರವೆಯನ್ನು ಅಪ್ಲೈ ಮಾಡದೆ ಬರೀ ಮಸಾಲೆಯಿಂದ ಕೂಡ ನಾವು ಫಿಶ್ ಫ್ರೈಯನ್ನು ಮಾಡ್ಕೊಳ್ಬೋದು. ಇಲ್ಲಿ ನೀವು ನೋಡ್ಬೋದು ಮೀನು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇದರ ಮೇಲೆ ಸ್ವಲ್ಪ ಲಿಂಬೆ ರಸನ ಹಾಕಿ ತಿಂದರೆ ಅಂತೂ ಟೇಸ್ಟ್ ಸೂಪರಾಗಿರುತ್ತೆ. ನಮ್ಮೂರಲ್ಲಿ ಮೀನನ್ನು ಕೌಂಟ್ ಮಾಡಿ ಸೇಲ್ ಮಾಡ್ತಾರೆ. ನಿಮ್ಮೂರಲ್ಲಿ ಕೆಜಿ ಲೆಕ್ಕದಲ್ಲಿ ಸೇಲ್ ಮಾಡ್ತಾರಾ ಇಲ್ಲ ಕೌಂಟ್ ಮಾಡಿ ಸೇಲ್ ಮಾಡ್ತಾರಾ ಅಂತ ಕಮೆಂಟ್ ಮಾಡಿ. Thank you.